ನನಗೆ ನಿಜಕ್ಕೂ ಗೊತ್ತಿಲ್ಲ. SIT ತಂಡ ತನಿಖೆ ಮಾಡ್ತಾ ಇದೆ, ನನಗೆ ಗೊತ್ತಿಲ್ಲ ಯಾರು ಇದ್ರ ಹಿಂದೆ ಇದ್ದಾರೆ, ಅವ್ರಿಗೂ ಕೂಡ ಶಿಕ್ಷೆ ಆಗಬೇಕು. ಆದರೆ ಅದಕ್ಕಿಂತ ಹೆಚ್ಚಾಗಿ ಯಾರೋ ಬಿಟ್ರಲ್ಲ, ಅವ್ರಿಗೂ ಒಂದು ಕಡೆ ನಾವು ಧನ್ಯವಾದ ಹೇಳ್ಬೇಕಂದ್ರೆ, ಇದು ಇನ್ನೊಂದು 5 ವರ್ಷಕ್ಕೆ ಇನ್ನೊಂದು 15-20 ಸಾವಿರ ವೀಡಿಯೋಗಳು ಬಂದ್ಬಿಡ್ತಾ ಇದ್ವೇನೋ ಇವಾಗ ತಡೆ ಹಾಕಲಿಲ್ಲ ಅಂದಿದ್ರೆ. ಅದೇ ಒಂದು ತಪ್ಪು ಮಾಡಿದ್ದಾರೆ, ಹೌದು. ಆ ಸಂತ್ರಸ್ತೆಯರನ್ನ, ಹೌದು, ಫೇಸ್ನ ಇದು ಮಾಡಬೇಕಾಗಿತ್ತು, ಅದೊಂದು ತಪ್ಪು ಮಾಡಿದ್ದಾರೆ ಅವರು, ಹೌದು. ಈಗ ಅವರು ಈಚೆ ಬಂದು ಬೀದಿಗೆ ಬಂದು ಮುಖ ತೋರ್ಸೋಕ್ಕಾಗ್ತಿಲ್ಲ, ಮನೆಯವ್ರ ಹತ್ರ ಅವರು ಚೆನ್ನಾಗಿರೋಕ್ಕಾಗ್ತಾಯಿಲ್ಲ, ಅವ್ರ ಜೀವನ ಕತ್ಲಿಗೆ ಬಂದ್ಬಿಟ್ಟಿದೆ. ಆದರೆ ಇದಕ್ಕೆ ನಾವೆಲ್ಲರೂ ಸೇರಿ ಅದನ್ನು ಬಿಡಬಾರ್ದು ಹಂಗೆ ಕೈಯಲ್ಲಿ. ಅವ್ರಿಗೆ ಸ್ಥೈರ್ಯ, ಧೈರ್ಯ, ಸಂತ್ರಸ್ತರ ಪರವಾಗಿ ನಾವಿದ್ದೀವಿ. ಯಾವನೋ ಒಬ್ಬ ನೀಚ ಪಾಪಿ ಮಾಡಿದ ಕೃತ್ಯಕ್ಕೆ ನೀವು ಯಾರೂ ಬೇಜಾರು ಮಾಡ್ಕೊಳ್ಬೇಕಾಗಿಲ್ಲ. ಬನ್ನಿ, ನಿಮ್ಮ ಜೊತೆ ನಾವಿದ್ದೀವಿ, ಧೈರ್ಯವಾಗಿ ಬದುಕಿ ಬಾಳಿ ತೋರಿಸಿ ಅಂತ ನಾವು ನಿಲ್ಲೋಣ.